ನಾನು ಎರ್ನಾಗನಹಳ್ಳಿಯಿಂದ ಶ್ರೀನಿವಾಸ್ ಅಂತ. ಆ, ಇವಾಗ ತಿಳಿಸುವುದೇನೆಂದರೆ, ನಮ್ಮ ಎರ್ನಾಗನಹಳ್ಳಿಯಿಂದ ಆ, ಕೋರಮಂಡಲ ರೈಲ್ವೆ ಸ್ಟೇಷನ್ಗೆ ದಾರಿ ಬಗ್ಗೆ ನಾವು ಆ ಈಗಾಗಲೇ ಮೇಡಮ್ಗೆ ಗಮನಕ್ಕೆ ತಂದಿದ್ದೀವಿ. ಇಲ್ಲಿ ಶಾಸಕರ ಗಮನಕ್ಕೆ ಈಗಾಗಲೇ ಒಂದೆರಡು ಮೂರು ಸಲ ಹೇಳಿದ್ದೀವಿ. ಈ ದಾರಿ ಬಂದ್ಬಿಟ್ಟು ನಲವತ್ತೆರಡು ಅಡಿ ದಾರಿ ಇದೆ ಕೋರಮಂಡಲ ರಸ್ತೆಗೆ ಎರ್ನಾಗನಹಳ್ಳಿಯಿಂದ. ಈ ದಾರಿ ಕಂಸಂದ್ರದವರೆಗೂ ಆ, ರಸ್ತೆ ಇದೆ. ಆ, ಈಗ ಒಂದು ಎರಡು ಕಿಲೋಮೀಟ್ರ್ ರಸ್ತೆ ಮಾಡಿಕೊಟ್ಬಿಟ್ರೆ ನಮಗೆ ಕೋರಮಂಡಲ ರೈಲ್ವೆ ಸ್ಟೇಷನ್ಗೆ ಸುಮಾರು ನೂರಾರು ಜನ ಇದ್ರ ಈ ರೋಡಲ್ಲಿ ಜರ್ನಿ ಮಾಡ್ತಾರೆ. ಆ, ಈ ರಸ್ತೆಯಲ್ಲಿ ನೂರಾರು ಜನ ಡೈಲಿ ಪ್ರಯಾಣಕ್ಕೆ ಈ ದಾರಿಯನ್ನೇ ಉಪಯೋಗಿಸ್ಬೇಕು ರೈಲ್ವೆ ಸ್ಟೇಷನ್ಗೆ. ಅದರಿಂದ ಕಮ್ಮಸಂದ್ರ, ಸೀನ್ಬಂಡಳ್ಳಿ, ಚನ್ನಪಲ್ಲಿ, ದಿಗ್ರಾಡಹಳ್ಳಿ, ಎರ್ನಾಗನಹಳ್ಳಿ, ಸೊ ನೂರಾರು ಜನ ಓಡಾಡ್ತಾರೆ. ಈ ದಾರಿ ನೋಡಿದ್ರೆ ಗಾಡಿಗಳು ರಾತ್ರಿ ಹೊತ್ತು ಈಗ ಮುಳ್ಳುಗಳಲ್ಲಿ ಬರಬೇಕು. ಈಗ ಓ ಸದ್ಯಕ್ಕೆ ತಾರ್ ಹಾಕಿಲ್ಲ ಅನ್ನೋದು ಪರವಾಗಿಲ್ಲ, ಜೆ ಸಿ ಬಿಯಲ್ಲಿ ಮಡಗಿರಿಗಳನ್ನ ತೆಗೆದುಬಿಟ್ಟು ದಾರಿ ಮಾಡಿಕೊಟ್ರೆ ಸಾಕು ನಮಗೆ. ಈ ಊರಿನ ಮುಖಂಡರು ಈ ದಾರಿ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇಲ್ಲ ಮೇಡಮ್ಗೆ. ಮೇಡಮ್ ಇದೆಲ್ಲ ಬಂದು ನೋಡೋಕ್ಕಾಗಲ್ಲ, ಮುಖಂಡರು ತಿಳಿಸ್ಬೇಕು. ನಮ್ಮ ಮುಖಂಡರು ಬಂದ್ಬಿಟ್ಟು ಮೇಡಮ್ ಕರೆಕ್ಟಾಗಿ ಗೈಡ್ಲೈನ್ಸ್ ಮಾಡ್ತಾ ಇಲ್ಲ. ಈ ಮಾಧ್ಯಮದ ಮುಖಾಂತರ ಮೇಡಮ್ಮು ನಮ್ಮ ಮಾತು ಸ್ವಲ್ಪ ಕಿವಿ ಹಾಕೊಂಡ್ರೆ ಚೆನ್ನಾಗಿರ್ತದೆ. ಮೇಡಮ್ ಬಗ್ಗೆ ನಮಗೆ ಒಳ್ಳೆಯ ಅಭಿಪ್ರಾಯ ಇದೆ. ನಮ್ಗೆ ಮೇಡಮ್ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯ ಇದೆ. ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ನಮಗೆ ಈ ಥರ ದಾರಿ ಒಂದು ಮಾಡಿಕೊಟ್ಬಿಟ್ರೆ ದಿನಕ್ಕೊಂದು ಇಲ್ಲ ಅಂದ್ರೂ ನೂರು ನೂರು ಜನ ಜರ್ನಿ ಈ ರೋಡಲ್ಲೇ ಓಡಾಡ್ತಾರೆ ರೈಲ್ವೆ ಸ್ಟೇಷನ್ಗೆ. ಇದು ಇರೋ ದಾರಿಯಲ್ಲಿ ಓಡಾಡೋಕ್ಕೂ ಆಗಲ್ಲ, ಗಾಡಿನೂ ಬಂದು ಬರೋಕ್ಕಾಗಲ್ಲ. ಬರೀ ಮುಳ್ಳುಗಳು, ಬರೀ ನೀರು ತುಂಬಿಕೊಂಡಿದೆ. ರಾತ್ರಿ ಹೊತ್ಬಿಟ್ಟು ಹೆಂಗಸ್ರೆಲ್ಲ ಓಡಾಡ್ತಾರೆ ಈ ರೋಡಲ್ಲಿ ಟ್ರೈನ್ಗೆ. ಅದರಿಂದ ಮೇಡಮ್ ಅವರು ನಮ್ಮ ಮುಖಾಂತರ ಈ ಇದನ್ನು ಸ್ವಲ್ಪ ಗಮನಕ್ಕೆ ತರ್ಕೋಬೇಕು ಮೇಡಮ್.